ಏನ ಮನಸ ತುಡುಗ ಮಾಡಿದ ಕಳ್ಳಿ, ಆ ಮನಸ ತುಡುಗ ಮಾಡಿದ ಕಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ, ನಾ ಮರತಿಲ್ಲ ನಿನ್ನ ಹಳ್ಳಿ.
ನ್ಯಾಮತಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಎರಡನೇ ಸಾಹಿತ್ಯ ಸೌರಭ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವು ಪ್ರತಿ ತಿಂಗಳು ನಡೆಸಿಕೊಂಡು ಹೋಗುವುದಾಗಿ ಪದಾಧಿಕಾರಿಗಳು ಹಾಗೂ ಸಾಹಿತ್ಯ ಪರಿಷತ್ ವತಿಯಿಂದ ತಿಳಿಸಿದರು. ಈ ಕಾರ್ಯಕ್ರಮವು ಮೇ 11ರ ಶನಿವಾರ ಸಂಜೆ ನ್ಯಾಮತಿಯ ಸಾಹಿತ್ಯ ಪರಿಷತ್ ಕಚೇರಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಮೊದಲಿನಲ್ಲಿ ರೇಖಾ ಗಜಾನನ್ ಅವರು ಪ್ರಾರ್ಥನೆಯನ್ನು ನೆರವೇರಿಸಿ ನಂತರ ತಮ್ಮ ಸುಮಧುರ ಕಂಠದಿಂದ ಜಾನಪದ ಗೀತೆ ಹಾಡಿ ರಂಜಿಸಿದರು. ಹಾಗೂ ಸುಮಲತಾ ಅವರು ಭಾಗವಹಿಸಿದ್ದ ಸರ್ವರಿಗೂ ಸ್ವಾಗತ ಕೋರಿ ಹದ್ದಿನ ಜೀವನ ಚರಿತ್ರೆ ಕುರಿತು ಕಥೆಯನ್ನು ಪ್ರಸ್ತುತಪಡಿಸಿದರು. ಹಾಗೂ ಗೌರವ ಕಾರ್ಯದರ್ಶಿಗಳಾದ ಎಸ್.ಜಿ. ಬಸವರಾಜಪ್ಪನವರು ಕಾರ್ಯಕ್ರಮದ ಕುರಿತು ಅನಿಸಿಕೆಗಳನ್ನು ಹಂಚಿಕೊಂಡರು. ಸಂಘಟನಾ ಕಾರ್ಯದರ್ಶಿಗಳಾದ ಎಂ.ಎಸ್. ಜಗದೀಶ್ ಅವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿ ಹಾಗೂ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ವಂದನಾರ್ಪಣೆ ಮೂಲಕ ಕಾರ್ಯಕ್ರಮವು ಮುಕ್ತಾಯಗೊಂಡಿತು. ಮುಂದಿನ ತಿಂಗಳು ಎರಡನೇ ಶನಿವಾರ ಮೂರನೇ ಸಾಹಿತ್ಯ ಸೌರಭ ಕಾರ್ಯಕ್ರಮ ಮುಂದುವರಿಯುತ್ತದೆ ಎಂದು ಸಭೆಯಲ್ಲಿ ತಿಳಿಸಲಾಯಿತು. ನಂತರ ಕಾರ್ಯಕ್ರಮದ ಸವಿನೆನಪಿಗಾಗಿ ಭಾಗವಹಿಸಿದ ಸರ್ವರನ್ನೊಳಗೊಂಡ ಭಾವಚಿತ್ರವನ್ನು ಚಿತ್ರೀಕರಿಸಲಾಯಿತು. ಕಾರ್ಯಕ್ರಮಕ್ಕೆ ಸಹಕರಿಸಿದ ಸರ್ವರಿಗೂ ನ್ಯಾಮತಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿದರು. ನ್ಯಾಮತಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಿ.ಎಂ. ಹಾಲಾರಾಧ್ಯರವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಆಡುತ್ತಾ ಬಾಲ್ಯ ಜೀವನದ ಘಟನೆಗಳನ್ನು ನೆನಪಿಸುತ್ತಾ ಕಾರ್ಯಕ್ರಮದ ಯಶಸ್ವಿಗೆ ಕಾರಣರಾದ ಪ್ರತಿಯೊಬ್ಬರನ್ನು ಅಭಿನಂದಿಸಿದರು.
ಇದು ಅಂತಿಲ್ಲ, ನಿಮ್ಮ ಮುಸ್ಲಿಮ್ಸ್ ಇದ್ರಲ್ಲೂ ಬರ್ತಾರೆ. ಅವರೆಲ್ಲರೂ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಮ್ಮ ಒಂದು ಈಗ ನೀವು ಬರೋದ್ರ ಜೊತೆ ಅವ್ರನ್ನೂ ಕರ್ಕೊಂಬಂದು ಆಮೇಲೆ ನಮ್ಗೆ ಗೊತ್ತಿರತಕ್ಕಂಥ ಒಂದು ಪ್ರತಿಭೆಗಳಿದೆ, ಆ ಥರದ್ದು ಪರಿಚಯ ಮಾಡೋದಕ್ಕೆ ಒಂದು ಕಾರ್ಯಕ್ರಮ ಇದು ನಾವು ಮಾಡೋಣ. ಮುಂದಿನ ದಿನ ನನಗೆ ಇದು ಸಮಯ ಸಾಲದು ಅಂತ ಅನಿಸ್ತದೆ ಅಂತ ಅನಿಸ್ತಾ ಇದೆ ನನಗೆ. ಯಾಕೆಂದ್ರೆ ಇವತ್ತು ಸ್ವಲ್ಪ ಆ ಕಾರ್ಯಕ್ರಮ ಆ ಕಡೆ ಹೋಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ನನ್ನ ಒಂದು ಅನಿಸಿಕೆ ಏನು ಅಂದರೆ, ನಮ್ಮ ಈಗ ನ್ಯಾಮತಿ ತಾಲೂಕು ಈಗ ಇವರೆಲ್ಲ ಸೊಸೆ, ಹೌದೇನಮ್ಮ?
ಒಂದು ನನ್ನ ಅಭಿಪ್ರಾಯ ಇದು. ನಿಮಗೇನು ಅನ್ಸುತ್ತೋ ಗೊತ್ತಿಲ್ಲ. ಈಗ ಇವರೆಲ್ಲ ಕೆಲವರು ಹೊರಗಿಂದ ಬಂದರೆ ಇರ್ತೀರಿ, ನಮ್ಮವರು ಇರ್ತೀರಿ, ಎಲ್ಲ ಹಿರಿಯರಿದ್ದಾರೆ, ಉಮ್ಮಕ್ಕ, ನಮ್ಮ ಅಂಬಿಕರು ಅವರು. ಈ ನ್ಯಾಮತಿಯೊಳಗೆ ಹಿಂದೆ ಏನು ನಡ್ಕಂತ ಬಂದಿತ್ತು ಅನ್ನೋದ್ರ ಬಗ್ಗೆ ಒಂದೊಂದು ಅಭಿಪ್ರಾಯಗಳನ್ನ ತಾವು ಸಂಗ್ರಹ ಮಾಡಿರ್ತಾರೆ. ಮುಂದೆ ಮೊನ್ನೆ ನಾನು ಅದು ಹೇಳಿದ್ದೆ, ಕಾಲೇಜಲ್ಲಿ ಹೇಳಿದಾಗ, ನಮ್ಮಲ್ಲಿ ಎಂತೆಂಥ ಪ್ರತಿಭೆಗಳು ಇದ್ದಾವೆ, ಅಲ್ಲಿ ಹೋಗಿದ್ದಾರೆ, ನಶಿಸಿ ಹೋಗಿದ್ದಾರೆ ಈಗ. ಆದರೂ ಸಹ ಅವರ ಒಂದು ಹೆಸರು ಉಳಿಯುವಂಥ ಒಂದು ಕೆಲಸನ ನಾವು ಮಾಡಬೇಕು. ಹಾಗಾಗಿ ನೀವುಗಳು ಅಂದರೆ ಇರೋರ ಜೊತೆನೆ ನಮ್ಮ ನ್ಯಾಮತಿಗೆ ಸಂಬಂಧಪಟ್ಟ ಯಾರ್ಯಾರು ಯಾವ ಜನಾಂಗದಲ್ಲಾರು ಇರಲಿ, ಸ್ವತಂತ್ರ ಹೋರಾಟಗಾರರಿದ್ದಾರೆ, ಕವಿಗಳಿದ್ದಾರೆ, ಆಮೇಲೆ ಸಾಹಿತಿಗಳಿದ್ದಾರೆ, ವಿಜ್ಞಾನಿಗಳಿದ್ದಾರೆ. ಅವ್ರ ಬಗ್ಗೆ ಒಂದು ಮಾಹಿತಿನ ನಾವು ಕಲೆಕ್ಟ್ ಮಾಡ್ಕೊಂಡ್ಬಂದು ಇಲ್ಲಿ ಸಂಗ್ರಹಿಸಿ ಇಲ್ಲಿ ಪ್ರಚಾರ ಮಾಡೋದು ಅಂದರೆ ನಾವು ನಮ್ದು ಹೇಳ್ದಂಗೆ.
ಇನ್ನು ಈ ಸಂದರ್ಭದಲ್ಲಿ ನ್ಯಾಮತಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹಾಲರಾಧ್ಯ, ನಿಕಟಪೂರ್ವ ಅಧ್ಯಕ್ಷರಾದ ನಿಜಲಿಂಗಪ್ಪ, ಆರುಂಡಿ ಕೆ ಮಂಜಪ್ಪ, ಮಾಜಿ ಪತ್ರಕರ್ತರಾದ ಶಿವಾನಂದಪ್ಪ, ಸೈಯದ್ ಅಫರ್, ಆರುಂಡಿ ಕರಿಗೌಡರು ನಾಗರಾಜಪ್ಪ, ಬೆಳಗುತ್ತಿ ಹೋಬಳಿ ಘಟಕದ ಅಧ್ಯಕ್ಷರಾದ ಕವಿರಾಜ್, ದಾನಿಹಳ್ಳಿಯ ಪಾಲಾಕ್ಷಪ್ಪ, ಷಡಾಕ್ಷರಿ, ಉಮಾದೇವಿ, ಈಶ್ವರಪ್ಪ, ಬಸವರಾಜಪ್ಪ, ಎಂ ಜಗದೀಶ್ ಇನ್ನು ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.